ಹೌದ್ರಾ? ಅಲ್ಲೇ ಅಲ್ಲೇ ಕೂಡ ಪಾಯಿಂಟ್ ಅಲ್ಲೇ ಬೀಳ್ತದೆ ಅಂತ ಹೇಳ್ಯಾರೇನ್ರಿ? ಈಕಿ ಏನೇನು ಮಾಡ್ಕೊಂಬಿಟ್ಟೆ, ಏನು ಬುರುಗ್ ಬುರುಗ್ ಬರತ್ತಲ್ಲ ಬ್ಯಾಗ್ ಬಂದು.
ಆಗಲ್ ತಲೆ ತಿರ್ಗಾ ಕುಂತೈತಿ ಮಮ್ಮಿ.
ಮಮ್ಮಿಗೆ ಮತ್ತೇನು ಸ್ಟಾರ್ಟ್ ಮಸ್ತ್ ಸ್ವಲ್ಪ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಚಲೋ ಮಾಡಾಕತ್ತೀನಿ. 9 ಗಂಟೆ ಆಗೈತಿ. ತನ್ನ ಮನೆ ಎದ್ದು ಟಿವಿ ನೋಡ್ಕೋತಾರ. ಫ್ರೆಶ್ ಅಪ್ ಆಗಿ ಯಜಮಾನ್ರು ಇವತ್ತು ಸುಟಿ ಮಾಡ್ಯಾರ ಅಂಗಡಿನ. ಯಾಕಂದ್ರೆ ಮನೆ ಸ್ಕೂಲಿಗೆ ಪ್ಯಾರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಐತಿ. ಹಾಗಾಗಿ ನನಗೆ ಆರಾಮಿಲ್ಲದಕ್ಕೆ ನಾ ಎದ್ದಿದ್ದು ಲೇಟ್ ಆಗಿದ್ರಿ. ನಾ 7 ಗಂಟೆಗೆ ಎದ್ದೆ, ಇವ್ರು ಈಗ ಎದ್ರು 9 ಗಂಟೆಗೆ ಎದ್ದು ಇಷ್ಟು ಮನೆಯೆಲ್ಲ ಒರೆಸ್ಕೊಟ್ರು. ಹೊರಗಿನ ಸ್ವಲ್ಪ ಸ್ವಚ್ಛ ಮಾಡಾಕತ್ಯಾರ. ಈಗ ಕರೆಂಟ್ ಹೋತ್ ನೋಡ್ರಿ, ನೀವು ಅಂದಂಗೆ 9 ಆತಲ್ಲ. ಎಷ್ಟಕ್ಕೆ ಬರ್ತಾವಳ್ಳಿ?
ಸಂಜೆ 5ಕ್ಕೆ.
ನೋಡ್ರಿ, ಇವತ್ತು ಕರೆಂಟು 9ಕ್ಕೆ ಹೋಗಿ 5ಕ್ಕೆ ಬರ್ತಂತಾರೆ. ಸಂಜೆ ಏಕ ಕತ್ಲ, ಕರೆಂಟ ಇಲ್ಲಂಗೆ ಆತು. ಓಮ
ಲಾಟ್ ಐತಿ ಮನ್ಯಾಗ.
ರಾತ್ರಿ ಆಯ್ತಾ? ಸರಿ.
ಎದಕ್ಕ ಎದಕ್ಕ?
ಈಗ ಇವರು ಗೊತ್ತಿಲ್ಲಮ್ಮ ಯಾಕನ್ನೋದು. ನಾಷ್ಟ ಮಾಡ್ಬೇಕ್ರಿ. ನಾಷ್ಟಾಕ ಇದೇನು ಒಣಗಿಲ್ಲ, ಇಲ್ಲಿಂದ ಮಾಡಕ್ಕೆ ಈಗ ಒರ್ಸ್ಕೊಂಡು ಹೋದ್ರು. ನಾಷ್ಟಾಕ ಹೆಸ್ರು ಕಾಳು ನೆನ್ಸಿಟ್ಟಿದ್ದೆ, ಮಿಕ್ಸಿ ಹಾಕಿ ಇಟ್ಕೊಂಡೀನಿ. ಹೋಗಿ ಜಳಕದ ಮಾಡ್ಕೊಂಬಂದೆ. ಈಗ ಇದನ್ನು ಸ್ವಲ್ಪ ದೇವ್ರ ಪೂಜೆ ಮಾಡಿ ದೋಸೆ ಹಾಕ್ಕೊಡ್ತೀನಿ ರೀ. ಭಾಳ ಸಲ ಆತು, ಭಾಳ ದಿನ ಆತು ದೋಸೆ ಮಾಡಿ. ಬರೀ ಪಡ್ಡ ಮಾಡೀನಿ, ಶೇರ್ ಮಾಡ್ಕೊಂಡೀನಿ ನಾನು ನಿಮ್ಮ ಜೊತೆಗೆ. ಪಡ್ಡ ಜಾಸ್ತಿ ಆಗೈತಿ ಇತ್ತಿತ್ತಾಗ. ಇದು ನಾನು ರುಬ್ಬಿಟ್ಟು ಜಳಕ ಮಾಡಿ ಬಂದ್ರೆ ಈ ಕಡೆ ಯಜಮಾನ್ರು ಚಟ್ನಿ ಮಾಡಿಟ್ಟಾರ. ನೋಡೋಕೆ ಎರಡು ಸೇಮ್ ಅನ್ನಿಸ್ತೈತೆ ಖರೆ, ಆದ್ರೆ ಇದು ಚಟ್ನಿ ರೀ. ಇದು ಕೊಬ್ಬರಿ ಚಟ್ನಿ, ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಹಾಕ್ಯಾರ, ಅದು ಗ್ರೀನ್ ಆಗೈತಿ. ಒಂದಿಷ್ಟು ಕಾಳು ತೆಗೆದಿದ್ದೀನಿ, ತನು ಮನು ಅವ್ರ ಪಪ್ಪ ತಿಂತಾರ ಅಂತೇಳಿ. ಇಷ್ಟು ಮಾತಾಡತ್ತೀನಿ, ಗಂಟ್ಲು ಸಿಕ್ಕಾಪಟ್ಟೆ ನೋವು ಆಗತ್ತೆ. ರಾತ್ರಿದ ಅನ್ನ ಇಷ್ಟಪಟ್ಟು ಅನ್ನ ಹಂಗೆ ಉಳಿತ್ರಿ, ಯಾರು ಊಟನ ಮಾಡೋದು ಸರಿಯಾಗಿ. ಅವಲಕ್ಕಿ ಮಾಡಿದ್ನಿ, ಅನ್ನ ತಿಂದು ಮಕ್ಕೊಂಡಾರ, ಅನ್ನ ಹಂಗೆ ಉಳ್ದೈತೆ ಅದು. ಈಗ ಇದು ಮಿಕ್ಸಿ ಕೆಲಸ ಆಯಿತು, ತೆಗೆದಿಟ್ಟು ದೋಸೆ ಹಾಕಿಬಿಡೋಣ ಬೇಗ ಬೇಗ.
ನೋಡ್ರಿ, ಸುಮ್ ಕುಂದ್ರಪ್ಪ ಅಂತಂದ್ರೆ ನಾ ಕೆಲಸ ಮಾಡೋದು ಜರಿ ಹೆಲ್ಪ್ ಮಾಡ್ತಾನಂತ. ಒಟ್ಟು ಏನಾರ ಒಂದು ಮಾಡ್ತೀನಿ ಅಂತ ಬರ್ತಾನೆ ರೀ. ನೋಡ್ರಿ, ಇಲ್ಲಿಂದ ಮತ್ತೊಂದು ಸಲ ನಿಮಿಷ ಹೋದ್ರೆ ಅವ್ರ ಮಮ್ಮಿಗೆ ಎಲ್ಲ ಹೆಲ್ಪರ್ ಹಾಕನ್ರಿ ಪೂರ್ತಿ. ಸ್ಲೋ ಗೇಟ್ ಪೂರ್ತಿ ಓಪನ್ ಮಾಡೋದು. ದಬ್ಬ ಏಕ ದಬ್ಬ. ಹ್ಞೂ ಹ್ಞೂ ಜಗ್ಗಿ ಬೇಡ ಬೇಡ. ಹ್ಞೂ ಮುಂಜಾನೆ ಸ್ವಲ್ಪ ಹನಿಯಾಗಿ ರಾಡಿ ಆಗೈತ್ರಿ ಇದು. ಅವಾಗ ಅವಾಗ ಒಂದು ಎರಡು ಕೊಡ ನೀರು ಹಾಕಿ ಜಗ್ಗಿ ಬಿಟ್ರೆ ಕ್ಲೀನ್ ಆಗಿಬಿಡ್ತೈತಿ. ಹಾಂ, ಶಬಾಷ್, ಎಕ್ಸರ್ಸೈಸ್ ಆಗುತ್ತೆ ನಿಂಗೆ ಬೆಳಗ್ಗೆ ಬೆಳಗ್ಗೆ ಮನ್ವಿತ. ಹಗರ ಹಗರ.
ಒಟ್ಟಲ್ಲಿ ಚಟುವಟಿಕೆ ಹುಡುಗ ಅದನ್ರಿ, ಸುಮ್ ಕುಂತ್ರ ಇಲ್ಲಿ ಏನಾರ ಒಂದು ಕಿತಾಪತಿ, ಇಲ್ಲ ಏನಾರ ಒಂದು ಹೊಸ ತೊಗೊಂಡು ಮುರಿಯೋದು, ಅದನ್ನ ಜೋಡ್ಸೋದು. ಹೌದಲ್ಲ ಮನ್ವಿತ್? ಮುಗಿಸಿ ಈಗ ಮುಗಿಸಿ ನಾನು ಮಾಡ್ಲದೆ ಬಾ ಬಡ ಬಡ ಇಲ್ಲಿ ಮಟ್ಟ ಇನ್ನೊಂದು ತಗೋ. ಇದು ನೀರು ನೀರು ಇದೆಲ್ಲ. ಇಲ್ಲಿ ನೋಡ್ರಿ, ನಾವು ನಿನ್ನೆನ ಹೇಳಿದ್ನಲ್ರಿ ಮನ್ವಿತ ನಾಳೆ ಪೇರೆಂಟ್ಸ್ ಮೀಟಿಂಗ್ ಐತಿ, ಸ್ಕೂಲಿಗೆ ಬರ್ಬೇಕಂತೇಳಿ, ಪಾಪ ನೀ ಹಂಗೆ ಹೋಟೆಲ್ ಬಂದ್ ಮಾಡ್ಬೇಕಂತ ಹೇಳಿದ್ನಲ್ರಿ. ನಾವು ಮನ್ಯಾಗ ಹಿಂಗೆಲ್ಲ ಇದ್ದಾಗ ಏನಾರು ಸ್ಪೆಷಲ್ ಮಾಡಿರ್ತಾರೆ, ಈ ಥರ ದೋಸೆ, ಪಡ್ಡು, ಪುರಿ. ಆಲ್ಮೋಸ್ಟ್ ಎಲ್ಲರೂ ಮನ್ಯಾಗ ಹಂಗಲ್ರಿ, ಎಲ್ಲರೂ ಮನ್ಯಾಗ ಇದ್ದಾಗ ಆಮೇಲೆ ಸಂಡೇ ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಮಾಡಿರ್ತಾರೆ ಅನ್ಕೋತೀನಿ. ನಾವು ಮನ್ಯಾಗ ಇದ್ದಾಗ ಈ ಥರ ಹೆಸರು ದೋಸೆ ನೋಡ್ರಿ ಎಷ್ಟು ಸಖತ್ತಾಗಿ ಬರತ್ತವ, ಮಸ್ತ್ ಮಾಡಿದ ದೋಸೆ. ನಾನು ಚಟ್ನಿ ಮಾಡಿದ್ದೆ ರೀ ಬೆಳಗ್ಗೆನೇ ಎದ್ದ ತಕ್ಷಣ. ಇಷ್ಟೆಲ್ಲ ತಿಂದು ಇಷ್ಟೆಲ್ಲ ಆರಾಮಿದ್ವಿ, ಮುಂದೆ ಹಂಗೆಲ್ಲ ಅನ್ನತ್ತೆ ನೋಡ್ರಿ. ದೋಸೆ ಮಾತ್ರ ಮಸ್ತ್ ಪರ್ಫೆಕ್ಟಾಗಿ ಬರತ್ತಿದೆ ನೋಡ್ರಿ, ಎಷ್ಟು ಚಂದ ಮಾಡತ್ತಾಳು.
ತಲೆ.
ಅದಕ್ಕಿನ್ನ ಆಲೂಗಡ್ಡೆ ಪಲ್ಯ ಮಾಡಿರಲಿಲ್ಲ ರೀ ನಿನ್ನೆ.
ಮಮ್ಮಿ ತಗೊಂಡು ಹೋಗ್ಲೇ?
ಹ್ಞೂ ನಬ್ಬ, ತೊಗೊಂಡು ಹೋಗ್ತೀನಿ.
ಉಪ್ಪ ಉಪ್ಪ ಸದ್ದಿತೀನಿ ನಾನು. ಯಾರ ಚಟ್ನಿ?
ಈ ದೋಸೆ ಒಯ್ತಂದು ಹಚ್ತೀವಿ ಅಲ್ಲೆಲ್ಲ ಚಟ್ನಿ.
ಇಲ್ಲ, ಚಟ್ನಿ ಜಾರ್ನಾಗ ಐತಿ.
ಹಾಂ, ಜಾರ್ನಾಗ ಐತಲ್ಲ.
ಮತ್ತಿದು ಜಾರ್ ಕ್ಯಾಬ್ನಾಗ ಅದನ್ನು.
ಹ್ಞೂ. ತಲ್ ಪ್ಲೇಟ್.
ಮಮ್ಮಿ ಆಗ್ಲಿ.
ದೋಸೆ.
ಏನು ಹೋಟೆಲ್ ಮಾಡಿ ಏನು ಅರ್ಬಿ ವರ್ಷ ಆಗ್ತಿಯಲ್ಲ?
ಮತ್ತು ನಾಸ್ಟಿಕ್ ತವ ಹಿಂಗೆ ಯೂಸ್ ಮಾಡೋದು.
ಹೌದಾ?
ವೆರಿ ಗುಡ್. ಇದಕ್ಕೆ ಇದನ್ನ ಭಾಳ ಡೇಂಜರ್ ಅನ್ನೋದು, ನಾ ಇದನ್ನು ಮೊದಲು ತೆಗಿಬೇಕು ಅನ್ನೋದು.
ಹ್ಞೂ, ಹಂಗಲ್ಲದ ಗಂಡ ಹೇಳಿದ ಕೆಲಸ ಒಂದಾದ್ರು ಬೆಟ್ಟದಷ್ಟು ವಜ್ಜಾಗಿರ್ತಾವಂತ ಹೆಂಡ್ರಿಗೆ.
ಒಂಚೂರು ಕೈ ಬಿಡಿದ್ರು ಭಾಳ ಅನಾಹುತ, ಭಾಳ ಅನಾಹುತಾವು ನೋಡಿ. ಜಸ್ಟ್ ನಾ ಇಲ್ಲಿ ತಗೊಂಡು ಹೋದೆ, ಅದು ಬಡೀತು.
ಚೂರು ಬಿಸಿ ತಾಗಿಟ್ಬಿಡ್ಬೇಕಿತ್ತು, ಅದನ್ನ ಅಷ್ಟು ತಗೊಂಡು ಯಾಕೆ ಬಿಸಿನೀರವಿ.
ಒಂದು ಕೆಲಸ ಮಾಡಾಕತ್ತಿಲ್ಲಪ್ಪಿ.
ಹ್ಞೂ ನೋಡಿ, ನನ್ನ ದೋಸೆ ಮಾಡತ್ತಾಳ್ರಿ. ಪೇಷಂಟ್ ಆದ್ರಿ, ಆದ್ರೂ ಕೆಲಸ ಮಾಡ್ತಾಳ್ರಿ ಆಕಿ. ಹೆವಿ ವರ್ಕರ್ ವುಮೆನ್. ಈ ಫಿಗರ್ ಇದೊಂದು ಫಿಗರ್ ಸಿಗೋದು ಎಲ್ಲಿ ಸಿಗಂಗಿಲ್ಲ.
ಹೌದು, ಭಾಳ
ಈ ಕಡೆ ದೋಸೆ ರೆಡಿ ಆಗತ್ತವ್ರಿ, ಈ ಕಡೆ ಚಟ್ನಿ ಮಾಡಿದೆ. ಇವತ್ತು ಕರೆಂಟ್ 9ಕ್ಕೆ ಹೋಗ್ರಿ, 9 ಗಂಟೆ ಕರೆಂಟ್ ಹೋಗೋದ್ರೊಳಗೆ ಎಲ್ಲ ಮಿಕ್ಸಿ ಹಾಕೊಂಡ್ವಿ.
ಸರಿ, ಹಾಕೊಂಡು ಕೊಟ್ರಿ ಒಂದು ನೀರು.
ಗಂಟ್ಲು ಕೆರೆ ಆತೈತ್ರಿ, ಸುಮ್ಮ ಸ್ವಲ್ಪ ಬಿಸಿನೀರು ಗಾರ್ಗಿಲ್ ಮಾಡ್ಬೇಕು. ಗಾರ್ಗಿಲ್ ಏನಂತಾರಲ್ಲ ಅದಕ್ಕೆ,
7 ತಾಸು ಕರೆಂಟ್ ಹೋಗುತ್ತೆ.
ಹ್ಞೂ, ಗಾರ್ಗಿಲ್.
ಏನಕ್ಕೆ ಆಗಲ್ಲ ಗಿರ್ಗಿಲ್ ಮಾಡ್ಬೇಕು ಒಂದು ನನಗೀಗ. ದೋಸೆ ರೆಡಿ ಆಗತ್ತವ, ರೆಡಿ ಆಗ್ಯಾವು.
ಇದು ಬಾಯ್ಲಿ ಒಗ್ಗರಣೆ.
ಇವತ್ತು 7 ತಾಸು ಕರೆಂಟ್ ಹೋಗುತ್ತೆ.
7 ತಾಸು ಕರೆಂಟ್ ಹೋತಪ್ಪಾಜಿ. ಹೌದಪ್ಪಾಜಿ, 9ಕ್ಕೆ ಹೋಗೋ ಇವ್ರೀಗ ಸಂಜೆ 5ಕ್ಕೆ ಬರ್ತಾವ ಅಂತ ಹೇಳಾರು. ಎಲ್ಲ ಕಡೆ ಬಾಲ್ ಕೊಟ್ಬಿಟ್ಟು ಟೋಟಲ್ಲಿ. ಇಲ್ಲಿ ಅಣ್ಣ ತಮ್ಮ ಎಷ್ಟು ಚಂದ ತಿನ್ನತ್ತಾರು. ಚಟ್ನಿನ ಒಗ್ಗರಣೆ ಕೊಟ್ಟಿಲ್ರಿ, ಆ ಕಡೆ ಚಟ್ನಿ ಒಗ್ಗರಣೆ ಕೊಡಾಕರ ಆತ ಶಿಲ್ಪ. ಇವರಿಬ್ಬರು ನೋಡ್ರಿ ಮೊಬೈಲ್ ಬಿಟ್ಟಾರ ಈಗ.
ಚಟ್ನಿ ಹಾಕೊಂಡು ಆಮೇಲೆ ಚಟ್ನಿ.
ಹಸಿವು ಐತಿ. ಇಷ್ಟೊತ್ತ ನನ್ನ ಜೊತೆ ಗಾಡಿ ತೊಗೊದಾಡ್ರಿ, ಹೊರಗಡೆ ನೆಲ ಅದು ತೊಗೊದಾರಲ್ರಿ. ಕೆಲಸ ಮಾಡ್ರಿ ಒಟ್ಟು ಹಸಿ ಆತೈತಿ. ಹೆಂಗೆ ತಿನ್ನತ್ತಾರ ನೋಡಿ ಬಾ ಅಂತ ನಿನ್ನ ಮಗ. ಹೌದಾ ನೀವ್ರ? ಓಪ.
ನಮ್ಮ ಅವ್ವ
ಹ್ಞೂ, ಒಗ್ಗರಣೆ.
ನೋಡ್ರಿ, ತಂದೆ ಮಕ್ಕಳು ಕುತ್ಕೊಂಡು ನಾಷ್ಟ ಮಾಡಕತ್ತಾರ. ನಾ ದೋಸೆ ಹಾಕಿ ಕೊಡಕತ್ತೀನಿ ಬಿಸಿ ಬಿಸಿವು. ಹೆಂಗಾಗ್ಯಾವ ದೋಸೆ ಚಟ್ನಿ?
ತಿನ್ ಬಾ ಮಮ್ಮಿ.
ಆ ಸರ್ವ್ ಮಾಡೋದು ನೋಡ್ರಿ ಸಣ್ಣ ಗಂಡು. ಹೌದು ಬಿಡ, ಸಾಕು.
ಮಮ್ಮಿ, ತಿನ್ ಬಾ.
ಹ್ಞೂ, ತಿಂತೀನಿ, ನೀ ತಿನ್.
ಮಸ್ತ್ ಆಗ್ಯಾವ ಚಟ್ನಿ ನೋಡು. ದೋಸೆ ಚಲೋ ಆಗಿಲ್ಲ, ಚಟ್ನಿ ಚಲೋ ಆಗ್ಯಾವ.
ಹ್ಞೂ ಅಲ್ಲ, ಚಟ್ನಿ ಅಷ್ಟೇ ತಿಂದು ಹೋಗ್ಬಿಡ್ರಿ, ಹೊಟ್ಟೆ ತುಂಬುತ್ತೆ.
ಹ್ಞೂ ಹ್ಞೂ ಓಕೆ, ಆಲ್ ರೈಟ್.
ಚಟ್ನಿ ಅಂತ ಗಬ ಗಬ ಕುಡಿಬೇಕು.
ಹ್ಞೂ, ಗಬ ಗಬ. ಇವರು ಮೂವರು ಜಳಕ ಮಾಡಿಲ್ರಿ, ಗಲೀಜು ಬಾಯ್ ಇದಾರೆ ಮೂವರು.
ಆ.
ಬ್ಯಾಡ್ ಬಾಯ್ಸ್. ನಾವು ಒಬ್ಬಕ್ಕೆ ಜಳಕ ಮಾಡಿದ್ರಿ. ಜಳಕ ಹಾಂ, ಫಸ್ಟ್ ಸ್ವಚ್ಛತೆ ಇರ್ಬೇಕು, ಆಮೇಲೆ ಹೊಟ್ಟೆ ಹಾಕೋಬೇಕು.
ಪೈಲಾ ಪೈಟ ಬಾ, ಬಾದ್ಮೆ ಇಟ್ಟ ಬಾ. ಫಸ್ಟ್ ಹೊಟ್ಟೆ ಹಾಕೋಬೇಕು. ಆಮೇಲೆ ಊಟ ಮಾಡಿ ಜಸ್ಟ್ ಸ್ವಚ್ಛ ಜಾಗ ಮಾಡಿ ಗುಡಿಗೆ ಹೋಗ್ಬಿಡ್ತೀನಿ, ಬಂದ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ ಹಂಗೆ.
ಇಲ್ಲಪ್ಪ, ಸ್ಕೂಲ್.
ಹ್ಞೂ.
ಇವತ್ತು ಆಂಜನೇಯ ಜೇಜಿಗೆ ಹೋಗಿ ಸ್ಕೂಲ್ಗೆ ಹೋಗೋಣ್ರಿ. ಶನಿವಾರ ಅಲ್ಲ, ತಿನ್ನಕತ್ತೀರಿ ಈ.
ಕರೆಕ್ಟ್ 10:30ನಲ್ಲಿ ಸ್ಕೂಲಿಗೆ ಮುಟ್ಟಿರ್ಬೇಕು ನಾವು.
ಹಾಂ ಸರಿ, ಮುಟ್ಟೋರಿಗೆ.
ಆ ಸಾಲಿ ಮುಟ್ಟುತ್ತಲ್ಲ ಮತ್ತೆ.
ಅಯ್ಯ, ನಿನ್ನೆ ಮೂರು ಸಲ ನೆನ್ಪು ಮಾಡ್ಯಾನ, ಮಮ್ಮಿ ಮರಿಬೇಡ ನಾ ಪೇರೆಂಟ್ಸ್ ಮೀಟಿಂಗ್, ಮಮ್ಮಿ ಮರಿಬೇಡ ನಾ ಪೇರೆಂಟ್ಸ್ ಮೀಟಿಂಗ್.
ನಿನ್ನೆ ಇವತ್ತು ಅಂಟಿನಲ್ಲ
ರಜೆ ಹಾಕಿನಲ್ಪ.
ರಜೆ ಹಾಕ್ಯಾನಲ್ಲ.
ಪಪ್ಪ ಇವತ್ತಿನ ರಜೆ ಹಾಕ.
ಅವ್ರು ದೊಡ್ಡವ್ರು ಆಗತ್ತಾ ಆಗತ್ತಾ ಭಾಳ ಮಾಡಾಕತ್ತಾರ, ಇಂಥದ್ದೆಲ್ಲ ಭಾಳ ಮಾತಾಡತ್ತಾರ.
ಸಂಜೆನೂ ರಜೆ ಆತ. ಪಪ್ಪ, ಸಂಜೆನೂ ರಜೆ.
ನೀ ರಜೆ ಮಾಡು ತಿಳಿತೈತಲ್ಲ, ಅವಾಗ ಸುಮ್ಮನೆ ಇರೋರು.
ಹ್ಞೂ, ಸಂಜೆ ರಜೆ ಮನ್ಯಾಗ ಕುಂತ್ರು ಪೈಸೆ ಹೆಂಗೆ ಬರ್ತಾವ?
ಪೈಸೆ ಹೆಂಗೆ ಬರ್ಬೇಕು ದುಡಿದೇ ಇದ್ರೆ?
ಇವತ್ತು ಒಂದೇ.
ಮನೇಲಿ ಮಾಡಿದ್ದೆ ಒಂದು ದಿವಸ ಸಾಕು, ಸ್ಕೂಲ್ ಸಂಬಂಧ ರಾಬಡೆ.
ದೋಸೆ ಅಂತೂ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ರೀ ಹೆಸ್ರು ದೋಸೆ. ನಂಗೆ ಹಂಗೆ ನೋಡಿದ್ರೆ ಹೆಸ್ರಿನ ಪಡ್ಡಿನ್ಕಿಂತ ದೋಸೆನೇ ಇಷ್ಟ ಆಗೋದು. ಹೆಸ್ರು ಪಡ್ಡು ವೇಸ್ಟ್ ಆಗ್ಬಿಡ್ತಾವೆ ರೀ ಆರಿಂದ. ಇದೇನು ಹಾಗಿಲ್ಲ, ತಿನ್ಬೋದು ದೋಸೆನ ಕ್ರಿಸ್ಪಿಯಾಗಿ ಮಾಡ್ಕೊಂಡು ಇಟ್ಕೊಂಡಿದ್ರೆ. ಆದರೆ ಎರಡೂ ರುಚಿಯಾಗಿರ್ತವೆ ತಿನ್ನಕ್ಕೆ ಮಾತ್ರ. ಅಕ್ಕಿ ತಿಂತೀವಲ್ಲ, ಅದ್ರ ಮುಂದೆ ಏನೂ ಅಲ್ಲ, ಇದ್ರ ಮುಂದೆ ಅವು ಏನೂ ಅಲ್ಲ. ಸಾರಿ, ಉಲ್ಟಾ ಅಂದೆ. ನೋಡಿರಿ ಎಷ್ಟು ಗರಿ ಗರಿಯಾಗಿ ಸಖತ್ತಾಗಿ ಬರ್ತಾವೆ ತೋರಿ. ಈ ಹುಡುಗಗ ಯಾವುದೋ ಆರಿದ್ದು ಸೇರಲ್ರಿ ಇವ್ ನಮ್ಮ ಮನುಗ, ಎಲ್ಲದು ಬಿಸಿ ಬಿಸಿದ ಬೇಕು. ನನ್ನಂಗೆ ಅದ ನಾನು. ಈಗ ಇನ್ನೊಂದು ದೋಸೆ ಹಾಕನ್. ಒಂದು ದೋಸೆ ಹಂಚು 7 ವರ್ಷ ಉಪಯೋಗ್ಸೀನಿ ನಾನು. ಫಸ್ಟ್ನೇದು ನಾನ್ ಸ್ಟಿಕ್ ಆಗಿರಲಿಲ್ಲ ಅದು, ಇದ ಫಸ್ಟ್ ನಾನ್ ಸ್ಟಿಕ್.
ಈಗ ನೋಡ್ರಿ, ಸ್ಕೂಲಿಗೆ ಹೊಂಟಿವಿ. ಹಂಗೆ ಸ್ವಲ್ಪ ಅಲ್ಲಿ ಆಂಜನೇಯ ಗುಡಿಗೆ ಹೋಗ್ಬರೋಣ ಅಪ್ಪಾಜಿ. ಹೋಗಿ ಸ್ಕೂಲಿಗೆ ಹೋಗ್ಬೇಕಲ್ರಿ ಇವತ್ತು, ಅವನ ಸಂಬಂಧ ಸೂಟಿ ಮಾಡೀವಿ. ತಿಕ್ಕ ತಿಕ್ಕ ಹೊಸ ತಿಕ್ಕ ಕಸ ಗಿಸ ಬೀಳ್ಲಿ ಮೈಯಾಗಿಂದೆಲ್ಲ. ಬಂದ್ರಿ ಹನುಮಂತರ ಗುಡಿಗೆ. ಪ್ರತಿ ಸಲ ಇಲ್ಲಿ ಬಂದಿರ್ತೀವಿ ನಾವು. ಈಗ ನೋಡ್ರಿ, ಇಲ್ಲಿ ಆಚಾರ್ಯ ಇರಲ್ರಿ, ಅಲ್ಲೇ ಬೋರ್ ಹಾಕ್ಸಾಕತ್ತಾರ ಹೊರಗಡೆ. ಅಲ್ಲಿದ್ರೆ ಹಿಂಗೆ ನಮಸ್ಕಾರ ಮಾಡಿ.
ಹನುಮನ ನೋಡಿದಿರಾ, ಹನುಮನ ನೋಡಿದಿರಾ, ನಮ್ಮ ಹನುಮನ ರಾಮಚಂದ್ರನಿಗೆ ಪ್ರೀತಿ.
ಇಲ್ಲಿ ಹೊರಗಡೆ ಬೋರಿನ ಕಲೆಕ್ಷನ್ ಇದ್ದಿದ್ದಿಲ್ಲ ಅನ್ರಿ, ಹೊಳೆ ನೀರಿಂದ ಅಷ್ಟೇ ಐತಂತೆ. ನಾವು ಫಸ್ಟ್ ಇದೇ ಏರಿಯಾದೊಳಗೆ ಇದ್ವಿ ರೀ. ಆಮೇಲೆ ಅದ್ರ ಸಂಬಂಧ ಈಗ ಎಲ್ಲ ಸೇರಿ ಗುಡಿ ಅಧ್ಯಕ್ಷ ಅಂತ ಇರ್ತಾರಲ್ರಿ, ಅವರೆಲ್ಲ ಸೇರಿ ಬೋರ್ ಹಾಕ್ಸಾಕತ್ತಾರೆ.
ಅಯ್ಯೋ ಪಾಪು, ಅವನ ಇಸ್ಕೋ ಪ್ರಸಾದ.
ಅಲ್ಲೇ ಪೂಜೆ ಎಲ್ಲ ನಡೀತೈತ್ರಿ. ನಾವು ಹೋಗುವಾಗನ ಹೋಗೋಣ ಮಂದಿ ಎಲ್ಲ ಕೂಡಿದ್ರು.
ಪ್ಲೀಸ್
ಅದಕ್ಕೆ ಎಲೆಕ್ಷನ್ ಸೈಡ್ ಡ್ಯಾನ್ಸ್ ಈ ಥರ ಎಲ್ಲ ನಾವು ಅರೇಂಜ್ಮೆಂಟ್ ಮಾಡಿದ್ವಿ.
ಕೊಡಮ್ಮ.
ಇಲ್ಲಿ ನೋಡ್ರಿ, ನಮ್ಮ ಮಗ ಎಷ್ಟು ಚೆನ್ನಾಗಿ ಪಾಪು ಪುಟಾಣಿ ಸಕ್ಕರೆ ಹಚ್ಚಾಕತ್ತಿದ್ದೆ.
ಏನು ನಿನ್ನ ಹೆಸರು?
ಹೆಸರು ಕೇಳಿದೆ ಏನೋ ಅವ್ರ ಹೆಸರು ಹೇಳ್ತೀನಿ ನಮ್ಮ ತನು ಮನು ಹೆಂಗೆ ನಮಸ್ಕಾರ ಮಾಡ್ತಾರೆ ನೋಡ್ರಿ.
ದಿಯಾ.
ನಮ್ಮ ತನು ಅಂತೂ ಭಾರಿ ಭಕ್ತರಿ, ಅವ ಹನುಮನ್ ಭಕ್ತ. ಈ ಥರ ಸಂಸ್ಕಾರ ಎಲ್ಲ ನಾವು ಈಗಿಂದ ಕಲ್ಸ್ಕೊಂತ ಹೋದ್ರೆ ಮಕ್ಕಳಲ್ಲಿ ಒಳ್ಳೆ ಗುಣ ಬರ್ತೈತ್ರಿ. ನಾವು ಫಸ್ಟ್ ಇದು ಹನುಮಂತರ ಗುಡಿ ಏರಿಯಾದೊಳಗೆ ಬಾಡಿಗೆ ಇದ್ದೀವಿ ರೀ. ಇವರೆಲ್ಲ ಅಕ್ಕವರು ನಮಗೆ ವಿಡಿಯೋದೊಳಗೆಲ್ಲ ನೋಡ್ತಾರಂತೆ ರೀ. ನಾವು ಮೊನ್ನೆ ಲಾಸ್ಟ್ ಟೈಮ್ ಈರಣ್ಣನ ಜಾತ್ರೆಗೆ ಹೋದಾಗ ಅಲ್ಲೇ ನಮಗೂ ಅವ್ರು ಅಲ್ಲಿ ಬಂದಿದ್ದರು ರೀ. ಆದ್ರೆ ನಮ್ಮ ಪರಿಚಯ ಇರಲಿಲ್ಲಲ್ಲ, ಅವರು ನಮ್ಮ ನೋಡಿ ಹಿಂಗೆ ಸ್ಮೈಲ್ ಮಾಡಿದ್ರೆ ಮಾತಾಡ್ಸಿದ್ರೆ ಗೊತ್ತಾಗ್ಬಿಡ್ತೈತೆ ರೀ. ಇವತ್ತು ನಾವು ಅಲ್ಲೇ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಒಳಗಡೆ ಹೊರಗೆ ವಾಪಸ್ ಹೊಂಟಿದ್ವಿ. ಅವಾಗ ಗುರ್ತ ಹಿಡಿದು ಮಾತಾಡ್ಸಿದ್ರು ರೀ. ಅಣ್ಣಾರು ಬರ್ರಿ, ಇಲ್ಲಿ ಇಲ್ಲಿ ಪೂಜೆ ನಡೆದ ನೋಡಿರಿ, ವಿಡಿಯೋ ಮಾಡ್ಕೊರಿ ಅಂತ ಹೀಗೆಲ್ಲ ಮಾತಾಡಿದರು. ಆಮೇಲೆ ನಾವು ನಿಮ್ಮ ಸಬ್ಸ್ಕ್ರೈಬರ್ ಇದೀವಿ ರೀ, ನೋಡ್ತಿರ್ತೀವಿ ನಾವು ವಿಡಿಯೋ ಅಂತ ಎಲ್ಲ ಚೆನ್ನಾಗಿ ಮಾತಾಡಿದ್ರಿ. ಗುರ್ತು ಹಿಡಿದು ಮಾತಾಡ್ಸ್ತಾರಲ್ರಿ, ಭಾಳ ಖುಷಿ ಆಕೈತಿ. ನಾವು ಅದಕ್ಕಿಂತ ಸ್ವಲ್ಪ ಜಲ್ದಿ ಹೋಗಿದ್ರೆ ನಾವು ಪೂಜೆಗೆ ಸೇರ್ಬೋದಿತ್ತು, ಪೂಜೆ ಒಳಗೆ ಭಾಗವಹಿಸ್ಬೋದಾಗಿತ್ತು. ನಮ್ಗೆ ಗೊತ್ತಿರಲಿಲ್ಲ ರೀ. ನಾವು ಅಚಾನಕ್ ಶನಿವಾರ ಅಲ್ರಿ, ಮನ್ವಿತನ ಸ್ಕೂಲಿಗೆ ಹೊಂಟಿದ್ವಲ್ಲ, ಹಂಗೆ ಅಲ್ಲಿ ದರ್ಶನ ಮಾಡ್ಕೊಂಡು ಹೋದ್ರೆ ಆತು. ಎಲ್ಲರೂ ಮನಸ್ಸು ಮಂದಿ ಹೋಗಿದ್ರಿ, ಭಾಳ ದಿವಸ ಆಗಿತ್ತು ನಾವು ಹನುಮಂತರ ಗುಡಿಗೆ ಹೋಗ್ದೇನ, ಹಾಗಾಗಿ ಹೊಂಟಿದ್ವಿ. ಅಲ್ಲೇ ಗುರ್ತಿದ್ದು ಮಾತಾಡ್ಸಿದ್ರಿ, ಭಾಳ ಖುಷಿ ಆತು ರೀ. ಆಮೇಲೆ ಅಲ್ಲಿ ಇವತ್ತು ಬೋರ್ ಹಾಕ್ಸಾಕತ್ತಾರೆ ರೀ. ದೇವ್ರ ಪುಣ್ಯದಿಂದ ಅಲ್ಲಿ ನೀರು ಬೀಳಲಿ ಅಂತ ಕೋರ್ಕೊತೀನಿ.
ಹೌದ್ರಾ? ಅಲ್ಲೇ ಅಲ್ಲೇ ಕೂಡ ಪಾಯಿಂಟ್ ಅಲ್ಲೇ ಬೀಳ್ತದೆ ಅಂತ ಹೇಳ್ಯಾರೇನ್ರಿ? ಇದು ಬೋರ್ ಚಾಲೂ ಇತ್ತೇನ್ರಿ ಮೊದಲಿಗೆ? ಹೊಳೆ ನೀರಿನ ಕಲೆಕ್ಷನ್ ಐತೇನ್ರಿ ಇದು? ಅದಕ್ಕೆ ಈಗ ಬೋರ್ ಹಾಕ್ಸಾತಾರೇನ್ರಿ ಅದು? ಆಯ್ತು ಆಯ್ತು, ಹಿಡ್ದೇನ್ರಿ. ಆಗಲ್ಲ, ಆಲ್ರೆಡಿ ನಾ ವಾಯ್ಸ್ ಕೊಡ್ತೇನೆ ರೀ. ಹಾಂ, ನೀವು ನೋಡ್ತಾರೆ ಅಂತ ಗೊತ್ತಿದ್ದಿಲ್ಲ ರೀ ನಮ್ಗೆ. ನಿಮ್ಗೆ ಗೊತ್ತಿದ್ರೆ ಆಗಲ್ಲ, ನಾ ಅಲ್ಲೇ ಬಂದ್ಬಿಡ್ತೀನಿ ಪೂಜೆ ಮಾಡುವಾಗ.
ನೀವು ಪೂಜೆ ಮಾಡಾಕ ಬಂದಿರಿ ನಾವ್ ಅಲ್ಲಿ.
ಹಾಂ ರೀ.
ಪೂಜೆ ಮಾಡಾಕತ್ತಿದ್ರಿ, ಅವಾಗ ಬಂದಿವಿ ನಾವ್ ಅಲ್ಲಿ. ನೀವು ಪೂಜೆ
ಹ್ಞೂ, ಹಾಕ್ ನೋಡ್ರಿ ಹಾಗಾರೆ ಮಾಡಿ.
ಇಲ್ಲಿ ಹೊರಗಡೆ ನೋಡ್ರಿ, ಬೋರೆಲ್ಲ ಹಾಕತ್ತಾರೆ. ಪೂಜೆ ಎಲ್ಲ ಮುಗೀತ್ರಿ. ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ರು. ಇಲ್ಲೆಲ್ಲ ಅದನ್ನು ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಹತ್ತಿದ್ರು.
ಹಾಂ, ಆರಾಮ ನಿಂದನ ಬೋರ
ಒಟ್ಟು ಇಂಪ್ರೂವ್ಮೆಂಟ್ ಮಾಡಾಕತ್ತಾರೆ. ಹನುಮಂತರ ಗುಡಿ ಇಂಪ್ರೂವ್ಮೆಂಟ್ ಸ್ವಲ್ಪ ಆಗಲಿ ಅಂತ ಆಶಿಸ್ತೀನಿ ರೀ.
ದೊಡ್ಡ ನೋಡಪ್ಪ, ಗೊತ್ತ ಸಿಗೋಲಾಗಿದೆ. ಬಂದು ರೀ. ಇದ ಕ್ಲಾಸ್ ರೂಮ್ ಒಳಗೆ ಐತಿ ಡಿಸ್ಕಷನ್. ಡಿಸ್ಕಷನ್ ಎಲ್ಲ ಮೀಟಿಂಗ್ ಮತ್ತು ಪೇರೆಂಟ್ಸ್ ಮೀಟಿಂಗ್, ಟೀಚರ್ಸ್ ಮತ್ತು ಪೇರೆಂಟ್ಸ್ಗೆ ಮುಖಾಮುಖಿ. ಹೋ ಮಗನ.
ಅಲ್ಲಿ ಕನ್ನಡ.
ಹ್ಞೂ, ಅಲ್ಲಿ ಕುಂದ್ರಸ್ಲಾ? ಕುಂದ್ರಸ್ತೀನಿ ಗಪ್. ಒಳಗೆ ಅದಾರ ರೀ, ಪಾಳ ಐತಿ. ನೆಕ್ಸ್ಟ್ ಹೋಗೋಣಂತ ಬಾಜನ ಅದಾರ ಅಂದ್ರೆ ಒಳಗೆ.
ಏನು ಮಾಡತ್ತಿಪ್ಪ? ಹ್ಞೂ, ಏನು ಓದಾಕತ್ತಿ? ಹಾಂ, ಓದು.
ಹಾಂ, ನೋಡಾಕಂತಿ, ಏನಿರ್ತದ ನೋಡಾಕತ್ತಿ. ಹ್ಞೂ, ಅವಳಿಗೆ ಗೊತ್ತಿದೆ ನೀವು ಏನು ಟೀಚ್ ಮಾಡಿದ್ರೆ ಜಸ್ಟ್ ಒಂದ್ಸಲ
ಸ್ಟಾರ್ಟ್.
ಇದು ಹೇಳಿ.
ಮಸ್ತ್ ಹಚ್ಬೇಕು, ಮಸ್ತ್.
ಫುಲ್ ಇಡಿ ಎಲ್ಲ.
ಮೈಂಡಲ್ಲಿ ಇರುತ್ತೆ, ಬಟ್ ಅದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೇಗೆ ಅದು ರೈಟಿಂಗ್ನಲ್ಲಿ ತರಬೇಕನ್ನೋದು.
ನನ್ನ ಸರಿ, ಏನು ಸರಿ ಮೊನ್ನೆ
ಸರಿ ಮಾಡಿ.
ಓಕೆ ಮೇಡಮ್, ನಾನು ಬರೆದಿದ್ದು ಅದನ್ನೇ ಇದು.
ಹ್ಞೂ.
EVS.
EVS, arts, lion.
ಹ್ಞೂ.
ನೋಡಿ, ಎಷ್ಟು ಚಂದ ಮಾಡಿನಲ್ಲ.
ಚಂದ ಮಾಡಿ ಆಕೆ. ಇಲ್ಲಿ ನೋಡ್ರಿ, 5 5 5. ಇದು ಮ್ಯಾಥಮೆಟಿಕ್ಸ್
Mathematics 20 cat.
Full mathematics. ಇಲ್ಲಿ ನೋಡ್ರಿ, ಕನ್ನಡ.
4 4.
ಇದು ಯಾಕೆ 100 100 ಕೊಟ್ಟಿಲ್ಲ ಅವರು?
ಯಾರಿಗೆ ಕೊಪ್ಪಟ್ರ ಅಲ್ಲ, ಮತ್ತೆ ಒಂದು 100 100 ಒಂದು ಟೋಟಲ್ 100 ಒಂದು ಪರ್ಸೆಂಟೇಜ್.
ಟೋಟಲ್ ಪರ್ಸೆಂಟೇಜ್.
ಹಿಂದಿ
Hindi.
20 20.
Mummy, mummy,
Computer. ತಡಿ ತಡಿ, ಒಂದು ನಿಮಿಷ ತಡಿ.
ಸರಿ.
ಏನಂದ್ರೆ ನೀವು
ಸರಿ.
ನೋಡ್ರಿ, ಸ್ಕೂಲಿನ ಮನೆಗೆ ಹೊಂಟೀವಿ. ಹಂಗೆ ಬ್ರಿಡ್ಜ್ ಯಾರು ಇದು?
ಸಿಕ್ಕೇರಿ ಬ್ರಿಡ್ಜ್.
ಸಿಕ್ಕೇರಿ ಬ್ರಿಡ್ಜ್ ಎಷ್ಟು ಚಂದ ಐತೆ ನೋಡ್ರಿ ವ್ಯೂ. ಹಸಿರು ಹಸಿರು ಹಸಿರು, ಎಲ್ಲ ಕಡೆ ಹಸಿರು. ಆದ್ರೆ ಮೇನ್ ರೋಡ್ ರೀ, ಸಿಕ್ಕಾಪಟ್ಟೆ ಗದ್ಲೆ ಇರ್ತಾವ ರೋಡ್ ಮಾತ್ರ ಅಲ್ರಿ. ಆ ಕಡೆ ಈ ಕಡೆ ಹಸಿರು ಬಂದ್ ಚಂದ ಐತಿ. ಮನ್ವಿತನ್ ರಿಸಲ್ಟ್ ನೋಡಿ ಖುಷಿ ಆತ್ರಿ. ಔಟ್ ಆಫ್ ಔಟ್, ಕ್ಲಾಸಿಗೆ ಫಸ್ಟ್.
ಒಂದು ತಾಸು
ಒಂದ್ ತಾಸು.
ನಾವು ಟೈಮ್ ಹೋಗಿದ್ದ ಗೊತ್ತಾಗ್ಲಿಲ್ಲ.
ಅಲ್ಲಿ. ಈಗ ನೋಡ್ರಿ, ನಾಷ್ಟ ಮಾಡಾಕತ್ತಾರ. ರವೆ ಇಡ್ಲಿ ತೊಗೊಂಡಾರ ಅಪ್ಪ ಮಕ್ಳು. ತನು ನನಗ. ನೀವೇನು ತಗೋತೀರ ನೀವು ಬೇರೆ?
ಏನು ಬೇಡ, ಮನೆ ದೋಸೆ ಇಟ್ಟೈತೆ ನಾ ಹಾಕೋದು.
ಹಾಕೊಳ್ಳ. ನೀ ಚೆನ್ನಾಗಿ ತಿನ್ನು, ಚೆಲ್ಕೋಬೇಡ. ನಿಂಗೇನು ಇಷ್ಟ ಅದನ್ನ ತೊಗೊಂತೀನಿ. ಟೈಮ್ ಆಗೈತಲ್ರಿ, ಮಧ್ಯಾಹ್ನ ಊಟ ಟೈಮ್ ಐತಿ, 1:30 ಐತಿ, ಹಾಗಾಗಿ.
Mummy, ನಾ ಸಾಂಬಾರ್.
ಹಾಂ ಸರಿ, ನಿಂಗೇನು ಇಷ್ಟ ಅಂತ.
ಮಮ್ಮಿ, ಇದು ಸತ್ತಿನ.
ಓಪ. ಹಾಂ ಸರಿ, ಚಲೋ ಆಯ್ತಾ ನೀನು?
ಮತ್ತು ಪಲಾವ್ ತೊಗೊಂಡೆ ನಾನು. ಇಲ್ಲೇ ಊಟ ಟೈಮ್ ಆಗಿತ್ತು, ಮತ್ತು ಶಿಸ್ತಿಲ್ಲ. ಹೊಟ್ಟೆ ಇಡ್ಲಿ ಮತ್ತು ರೈಸ್ ಗೀಸ್ ಪಲಾವ್ ತಿಂದು ಮನೆಗೆ ಹೋಗಿ ಅಡ್ಗೆ ಮಾಡೋಂಗಿಲ್ಲ ರೀ. ಮತ್ತು ಈಗ ಆಲ್ರೆಡಿ ಪೇಷಂಟ್ ಅದಾಳು, ಹೋಗಿ ಔಷಧ ತೊಗೊಂಡು ಮಕ್ಕೋತಾಳು. ಹೋಗೋಣ ನಡಿ. ಚಾ ಬ್ಯಾಡ, ಫಸ್ಟ್ ಟೈಮ್ ಹೋಟೆಲ್ ಬಂದು ಚಾ ಕುಡ್ದು ಹೊಂಟಿರೋದು. ಅದ್ರ ಸಂಬಂಧ ಹಿಡಿದೆ ನಾನು, ಲಾಗ್ ಹಿಡಿದ ಅದ್ರ ಸಂಬಂಧ ಹಿಡಿದಿದೆ.
ಒಂದು ಕಾಳು ಉಪವಾಸ ಐತ್ ನಾನು.
ಚಾ ಸಂಬಂಧ ಚಾ ಕುಡ್ಕುಡ್ದ ಮಾಡ್ಕೊಂಡಾಡ್ರಿ ಈಕಿ ಇಷ್ಟು.
ಅದಕ್ಕೆ ಇವತ್ತು ನಾನು ಕುಡಿಯಾಕತ್ತಿಲ್ಲ ಅಂತ ನನ್ನ ಮಗ ಕೇಳಿ, ನಾನು ಎಂದು ಕೇಳ್ಬೇಕು.
ಬಿಲ್ ಐತಿ. ಇವ ಎಂದಕ್ಕೆ ಟೀ ಬೇಕಂತ, ಟೀ ಬೇಕಾ? ಬೇಡಪ್ಪ, ಮಮ್ಮಿಗೆ ಆರಾಮಿಲ್ಲಲ್ಲ.
ಎಲ್ರಿಗೂ 50-50 ರುಪೀಸ್ ತಿಂದೀವಂತ್ರಿ ತನು ಹೇಳಾಕತ್ತಾನ. ಮನಗ ಹೋಟೆಲ್ದಾಗ ಬಿಟ್ಟು ಬಂದೀವಿ ರೀ. ಶಾಪಿಂಗ್ ನಿಂತಿದ್ದ. ಏ ನೋಡಿದ ರೂಮ್ ನೋಡ್ಕಾಗತ್ತಿದ್ದಿ ಮಂಗ್ಯ. ಏನು ಮಾಡ್ತಿದ್ದಿ ಬಿಟ್ಟು ಹೋಗಿದ್ರ? ಬಿಟ್ಟು ಹೋಗಿದ್ರೆ ಏನು ಮಾಡ್ತಿದ್ದೆ? ಹೆಂಗೆ ಬರ್ತಿದ್ದಿ ಮನೆಗೆ? ಏನು ಮಾಡ್ತಿದ್ದೆ?
ಪಪ್ಪ ನಂಬರ್ ಎಲ್ಲಿ ಕಾಲ್ ಮಾಡಿ?
ಕಾಲ್ ಮಾಡಿ ಕರ್ಸ್ಕೊಂತಿದ್ದೇನಾ? ಹ್ಞೂ, ಬಾ ಶೆಣದಿ ಬಿಡು ಬಾ.
ಮಧ್ಯಾಹ್ನ ಸ್ಕೂಲಿಂದ ಅಲ್ಲಿ ನಾಷ್ಟ ಮಾಡಿ ಬಂದ್ವಲ್ರಿ. ಹೋಟೆಲ್ನಾಗ ನಾಷ್ಟ ಮಾಡಿ ಬಂದ ತಕ್ಷಣ ಎಲ್ಲರೂ ಸಂಪು ಮಕ್ಕೊಂಬಿಟ್ಟಿವಿ ರೀ ನಾವು. ಜಲ್ದಿ ಬೇಗನೆ ಎದ್ವಲ್ರಿ, ಹಾಗಾಗಿ ಸ್ವಲ್ಪ ಮಕ್ಕೊಂಡು ನಿದ್ದೆ ನೋಡ್ರಿ ಎಷ್ಟು ಜೋರು ಐತಿ ಇವ್ರದ್ದು. ನೋಡ್ರಿ ಅದು ಕ್ಲೈಮೇಟ್ ಫುಲ್ಲು ಕೋಡನ್ ಕೋಡೈತಿ ವಾತಾವರಣ, ಮೋಡ ಕವಿದ ವಾತಾವರಣ ಐತ್ರಿ. ಸ್ಕೂಲ್ಗೆ ಹೋಗೇನೋ ಬಂದ್ವಿ. ಬಂದಮೇಲೆ ಜಾಸ್ತಿ ಜ್ವರ ಬಂದ್ಬಿಟ್ಟು ಜಾಸ್ತಿ ಆಗೈತ್ರಿ ಈಗ. ಮತ್ತು ಆರಾಮ್ ಜಾಸ್ತಿ ಭಾಳ ಆರಾಮ್ ತಪ್ಪೈತ್ರಿ. ಯಾಕಂತಂದ್ರೆ ಗಾಳಿ ಬಂದಲ್ಲ, ಅದ್ರ ಸಂಬಂಧ ಏನೋ ಗೊತ್ತಿಲ್ಲ. ಮಕ ನೋಡ್ರಿ ಹಂಗೈತಿ, ಫುಲ್ಲು ಜ್ವರ ಬಂದವು. ಈಗ ಟ್ಯಾಬ್ಲೆಟ್ ಜಸ್ಟ್ ಟ್ಯಾಬ್ಲೆಟ್ ಕೊಟ್ಟೇನಿ. ಹೋಗೋರು ನಾ ಹಾಸ್ಪಿಟ್ಲಿಗೆ ಅಂತೇಳಿ ತಯಾರಾಗಿದ್ದೀರಿ ನಾನು ಕರ್ಕೊಂಡು ಹೋಗೋಕೆ. ಹುಡುಗರು ಸಹ ಮಲ್ಕೊಂಡಿದ್ರು, ಅವ್ರಿಗೆ ಎಬ್ಸಿದ್ನಿ. ಇಲ್ಲಿ ಹೊರಗೆ ಯಾಕೆ ಮಲ್ಕೊಂಡೆ ಅಂತಂದ್ರೆ ಕರೆಂಟ್ ಇಲ್ಲ ರೀ ಇಲ್ಲಿ, ಒಳಗೆ ಫ್ಯಾನ್ ಇಲ್ಲ ರೀ, ಇವತ್ತು ಪೂರ್ತಿ ಕರೆಂಟ್ ಇಲ್ಲ ಅಂತೇಳಿ ಇಲ್ಲೇ ಗಾಳಿಗೆ ಇಲ್ಲೇ ಮಕ್ಕೊಂಡಿದ್ಲ. ಹೋಗೋಣ ಅಂತಂದ್ರೆ ಒಲೆ ಆತಾಡ್ರಿ. ಎರಡು ಹುಡುಗರು ಕರ್ಕೊಂಡು ಏನು ಮಾಡೋದು, ಇನ್ನು 2 ದಿವಸ ನೋಡೋಣ ತಡಿ, ಗುಳಿಗೆ ಇಲ್ಲ ಅನ್ನಕತ್ತಾಳ, ಗುಳಿಗೆ ಮೈಗೆ ಹತ್ತಲಿ ಅನ್ನಕತ್ತಾಳ. ನಾ ಏನು ಮಾತಾಡಿದೆ? ಹೋಗ್ರಮ್ಮ, ಹೆಂಗೋ ಅಂಗಡಿ ಬಂದು ಮಾಡಿ ಸಂಜೆ ಬಂದು ಮಾಡಿಬಿಟ್ಟಿನಿ.
ಬ್ಯಾಡ ಮರೆಯ ಹೋಗು, ಹವಾ ನೋಡಿ ಹೆಂಗೈತಲ್ಲಿ.
ಹವಾ ಇರಲಿ, ಯಾರು ದುಡ್ಮೆ ನೋಡಿ ಮತ್ತು ದುಡ್ಡು ದವಾಖಾನೆ ಇಡೋದು ಅದ್ರಾಗ ಅರ್ಥ ಇರಂಗಿಲ್ಲ.
ಇಲ್ಲ ಹೋಗಿ ನೋಡೋಣ,
ಹ್ಞೂ
ಇಲ್ಲ ಹೋಗಿ ನೋಡೋಣ. ಇವತ್ತೊಂದು ದಿನ ಕಡಿಮೆ ಆಗ್ಬೋದು, ಗುಳಿಗೆ ತೊಗೊಂಡಿನ.
ಅದ್ರಾಗ ಮೇನ್ ಅದು ಪಿತ್ತದ ಐತ್ರ ಹಸಿ ಖಾರ ಮತ್ತು ಚಾ ಅಂತ ಹೇಳ್ಯಾರ. ಅದನ್ನು ಅದಕ್ಕೆ ಅಲ್ಲಿ ಹೊಡ್ಬಿಟ್ಕೊಂಡು ಅಂತ ನಾ ಅಂತೀನಿ. ಚಾಕ ಹೊಟ್ಬಿಟ್ಕೊಂಡು ಮತ್ತು ಹಾಂ
ಸಾಕು ಅನ್ಸುತ್ತೆ. ಇಂಥವ ಎಷ್ಟು ಹಾಕೋತಿದ್ ನಾನೀಗ ಅದು ಕೂಡ.
ಹಿಂಗೈತ್ರಿ ಮನ್ಯಾಗ ಅವರು ಆರಾಮಿದ್ರೆ ಒಂಥರ ಮನೆ ವಾತಾವರಣ ಖುಷಿಯಾಗಿರ್ತೈತಿ. ಮೇನ್ ಒಂಥರ ಅವರು ಹೆಣ್ಣು ಮಕ್ಳು ಮನೆಗೆ ಮೇಟಿದ್ದಂಗೆ. ಮನೆ ಯಜಮಾನ್ತಿ ಆರಾಮಿದ್ರೆ ಮನೆ ಎಲ್ಲ ಚಲೋ ಇರ್ತೈತೆ ರೀ. ನಾವೇನ್ರಿ ಗಂಡು ಮಕ್ಳು ಆರಾಮಿಲ್ಲ ಅಂದ್ರೆ ಒಂದು ಗುಳಿಗೆ ತೊಗೊಂಡು ಒಂದು ಎರಡು ಉಪಯೋಗ ಮಾಡ್ಕೊಂಡ್ರೆ ಕರೆಕ್ಟ್ ಆಗತ್ತೆ ರೀ ಅದು. ಸುಮ್ಮನೆ ಮಕ್ಕ ಮಕ್ಕ ನೋಡ್ಕೊಂಡು ಕುಂದ್ರದು, ಆಕಿ ನೋವು ಅವ್ರು ಮಾಡೋ ಪ್ರೆಷರ್ ನನಗೆ ಮೊದ್ಲ ನೋಡೋಕೆ ಆಗಂಗಿಲ್ಲ ರೀ. ನೋಡೋಣ ರೀ, ಅವತ್ತೊಂದು ದಿವಸ ಗುಳಿಗೆ ಮುಟ್ಟಿದಂದ್ರೆ ನೆಕ್ಸ್ಟ್ ಏನು ಬ್ಲಡ್ ಟೆಸ್ಟ್ ಕೊಡ್ಸೋದಾಗುತ್ತೋ ಏನಾಗುತ್ತೋ ನಾಳೆಗೆ ವಿಚಾರ ಮಾಡ್ತೇನೆ ರೀ. ಈಗ ಮೊದಲು ಅಂಗಡಿ ಹೋಗ್ತೀನಿ. ಇಂಥ ನೋವಿನಾಗ ಒಂದು ಖುಷಿ ಏನಂತಂದ್ರೆ ನಮ್ಮ ಮನೆ ರಿಸಲ್ಟ್ ಫಸ್ಟ್ ಕ್ಲಾಸ್ ಆಗೈತೆ ರೀ. 100ಕ್ಕೆ 100 ತೊಗೊಂಡಾನ. ಲಾಸ್ಟ್ ಟೈಮ್ 2-2% ಹೋಗಿದ್ಕೆ 99.2 ಆಗಿತ್ತು. ಭಾಳ ಮನ್ಸಿಗೆ ಆಗಿಬಿಟ್ಟೆ. ಅದು ಆನ್ಸರ್ ಗೊತ್ತಿದ್ರು ಬರ್ದಿದ್ದಿಲ್ಲ. ಅವ್ರ ಮಮ್ಮಿ ಹತ್ರ ಮನೆಗೆ ಬಂದು ಹೇಳಿ ಹತ್ತು ಅವ್ರ ಮಮ್ಮಿಗೆ ಭಾಳ ಬೇಜಾರಾಗಿತ್ತು. ಈ ಸಲ ಫುಲ್ ಚೆನ್ನಾಗೇನ್ರಿ, ಕ್ಲಾಸಿಗೆ ನಂಬರ್ 1 ಬಂದಾನು. ಭಾಳ ಖುಷಿ ಆಕೈತಿ. ಅದೊಂಥರ ಖುಷಿ ಇದ್ದರೆ ಇದೊಂಥರ ಹಿಂಗಾಗೈತೆ ನೋಡ್ರಿ ಇವತ್ತು ನಮ್ಗೆ.
100% ಫುಲ್.
100% 100ಕ್ಕೆ 100 ತೊಗೊಂಡೇನು ರೀ.
ಹೇಳು, ಏನಾಗೈತೆ ನಿನ್ನ ಮಗನ ರಿಸಲ್ಟ್?
ಕ್ಲಾಸ್ ಆಯ್ತು. Out of out.
first class ಆಗೈತೆ. Out of out.
99.2 ಇತ್ತು ಫಸ್ಟ್ ಟೆಸ್ಟ್. ಈ ಸರಿ 100 ಫುಲ್ ಐತಿ. ಎಲ್ಲಕ್ಕೂ ಔಟ್ ಆಫ್ ಔಟ್.
ಅದು
ಈಗ
ಮಮ್ಮಿ ಮೊನ್ನೆ ಸ್ವಲ್ಪ ಇಟ್ಟು ಒಂದ್ಸರಿ ಏನು ತಪ್ಪಾಗಿತ್ತು ನಂದು?
ಒಂದು EVS wrong ಮಾಡಿ ಬಂದಿದ್ದೆಲ್ಲ ಕ್ವಶನ್ಗೆ ಆನ್ಸರ್.
ಅದೇ ಟಿಕ್ ಆನ್ಸರ್ ಒಂದು ರಾಂಗ್ ಬಂದಿದೆ, ಎದಕ್ಕೆ ಪಾಯಿಂಟ್ ಹಾಕೋಕು ಮಮ್ಮಿ?
ಹಾಂ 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 ಪಾಯಿಂಟ್ ಅಲ್ಲ ಅದು, ಸಮಥಿಂಗ್ ಸಮಥಿಂಗ್ 99 ಪಾಯಿಂಟ್ something.
ಶೇಕಡ ಅಂತ ಏನೋ ಮಾಡ್ತಾರಪ್ಪ ಇಂಗ್ಲೀಷ್ ಒಳಗೆ, ನಮ್ಗೆ ಹಂಗೆಲ್ಲ ಇದ್ದಿದ್ದಿಲ್ಲ.
ಶೇಕಡ ಒಳಗೆ ಕಟ್ ಮಾಡಿಲ್ಲ, ಒಂದೇ ಮಾರ್ಕ್ಸಿಗೆ ಕಟ್ ಮಾಡಿದ್ದು. ಈ ಸರಿ ಆಲ್ ಔಟ್ ಆಫ್
ರೆಸ್ಟ್ ಮಾಡಿ. ಯಾ ವಿಡಿಯೋ ಎಡಿಟಿಂಗ್ ಗಿಟಿಂಗ್ ಏನು ಏನು ಮಾಡಬೇಡ. ಫೋನ್ ಸೈಡ್ ಇಟ್ಟು ಗಪ್ ಚುಪ್ ಹಚ್ಕೊಂಡು ಮುಖ ಈಗ ಟ್ಯಾಬ್ಲೆಟ್ ಮೇಗ್ ಹತ್ತಿ.
ಬಂದು ಯಜಮಾನ್ರು ಮಾಡ್ತಾರೆ ಇವತ್ತು, ಅವ್ರ ಕೈಗೆ ಕೊಡ್ತೀನಿ ಎಲ್ಲ.
ಹ್ಞೂ
ನಾಳೆ ವಿಡಿಯೋ ಅವರೇ ಮಾಡ್ತಾರೆ.
ಹ್ಞೂ ಗಟ್ಟಿದಾರ್ತ ಅವ್ರು ಮಾಡ್ತಾರೆ, ಹಂಗೇನಿಲ್ಲ. ತಲೆ ತೊಂದ್ರೆ ಅವ್ರು ಏನು ಏನು ಬೇಕಾದ್ರೂ ಮಾಡ್ತಾರೆ.
ಹ್ಞೂ, ಮಾಡ್ತಾರೆ.
ಒಲ್ಲೆ ಹಂಗಂದ್ರೆ ಬರ್ತೀಯಂಪ ತವನ ಅಂಗಡಿಗೆ ಟೀ ಮಾಡಕ್ಕೆ ಬಾ. ಅಲ್ಲೇ ಇರಾಕ ನನ್ನ ಜೊತೆ ಕುಂದ್ರಾಕತ್ತ.
ಶಿಸ್ತು ನಿದ್ದೆ ಹೊಡೆದಾರೆ ನಾಲ್ಕು ಮಂದಿನ.
ಹ್ಞೂ, ನಾಲ್ಕು ಮಂದಿ ತಾವು ಹೊಡೆದಿರಿ ನಾ.
ಬಯ್ಯೋ ಸಾಪಿ
ಮತ್ತು ನಾನು ಸೇರಿ ನಾಲ್ಕು ಮಂದಿ.
ಏ ಒಂದೇ ಇಷ್ಟ ಸಣ್ಣ ಚಾಪಡ ಗಾಳಿಗೆಲ್ಲ ಮುಕ್ಕೊಂಡಿದ್ದಾರೆ.
ಅನ್ನುವ ಅಂತಂದು
ನಿನಗೆ ಅಲ್ಲಿ ಗಾಳಿ ಹೋಗಿ ಆಯ್ತು ನೋಡಿ, ಸ್ವಲ್ಪ ದೂರ ಬಂದಿಲ್ಲ.
ನಾ ಮಮ್ಮಿ ಮಮ್ಮಿ ನಂಗಲ್ಲಿ ಬೈದಲ್ಲ, ಬೇಡ ಅವರು ಹೊರಗೆ ಹೋಗ್ಬೇಡ ಅಂತ ಹೇಳಿದಲ್ಲ, ಅವಾಗ ಇಲ್ಲೇ ಮಕ್ಕೊಂಡ ಅಲ್ಲೇ ಕಣ್ಣು.
ಹೊರಗಡೆ ಹೋಗ್ಬೇಡ ಅಂತೇಳಿ.
ನಾನೇ ಎತ್ತಾಕಿದೆ ಮತ್ತೆ.
ಅಲ್ಲೇ ಸೋಫಾ ಮೇಲೆ ಹೊರಗಡೆ ಆಟ ಆಡಕ್ಕೆ ಹೋದ ಬ್ಯಾಡ ಸರಿ ಅಂತ ಅವ್ರ ಮಮ್ಮಿ ಬೈಲ್ಲ ಅಂತಾರೆ. ಅಲ್ಲೇ ಸೋಫಾ ಮೇಲೆ ಮಕ್ಕೊಂಡಿದ್ದಾರೆ. ತಳಗೆ ತೊಗೊಂಡು ಇಲ್ಲೇ ಹಾಕಿದ್ವಿ. ಅಂಗಡಿಗೆ ಬಂದರೆ ಗಿರಾಕಿ ಆಲ್ರೆಡಿ ಕಾಯಕತ್ತಿದ್ರು. ಆಮೇಲೆ ಕೆಲವು ಮಂದಿ ನಂಬರ್ ಇದ್ರೆ ಕಾಲು ಮಾಡಾತಿದ್ರು. ವಾತಾವರಣ ಕೂಲ್ ಐತಿ, ಹಾಗಾಗಿ ಚಹಾ ಬೇಕಲ್ರಿ ಮಂದಿಗೆ. ನಮ್ಮ ಏರಿಯಾದಾಗ ನಮ್ಮದೊಂದು ಚಹಾ ಅಂಗಡಿ ಇರೋದು. ಯಾಕಂದ್ರೆ ಡೈಲಿ ಕಸ್ಟಮರ್ ನಮಗೆ ಫಿಕ್ಸ್ ಕಸ್ಟಮರ್ ಇದ್ದಾರೆ ಎಲ್ಲರೂ, ಅವ್ರು ಒಂಥರ ಮನೆಯವ್ರು ಇದ್ದಂಗೆ ಆಗ್ಬಿಟ್ಟಾರು. ಎಲ್ಲರೂ ನಂಬರ್ ತೊಗೊಂಡಿರ್ತಾರೆ, ಫೋನ್ ಮಾಡೋರು. ನೋಡಿರಿ, ಬಂದೆ ಪಟ ಪಟ 10 ನಿಮಿಷದಾಗ ಚಹಾ ಎಲ್ಲ ರೆಡಿ ಮಾಡೀನಿ. ಇವ್ರು ಆಲ್ಮೋಸ್ಟ್ ಇಲ್ಲಿ ಅವ್ರು ಮುಚ್ಕೊಂಡು ಹುಡುಗರು ನೋಡ್ರಿ, ಆಲ್ಮೋಸ್ಟ್ ದಿನ ಚಹಾ ಕುಡಿಯೋಕೆ ಬರ್ತಾರೆ 2-3 ಹೊತ್ತು. ಹಿಂಗೆ ವ್ಯಾಪಾರ ಇರುವಾಗ ಮನ್ಯಾಗ ಒಂದು ಈ ಥರ ಆ ಕಡೆ ಒಂದು ಲಕ್ಷ ಈ ಕಡೆ ಒಂದು ಲಕ್ಷ ಆಗ್ಬಿಡ್ತೈತಿ. ಮನ್ಸಿಗೆ ನೆಮ್ಮದಿ ಅನ್ನೋದೇ ಇರಂಗಿಲ್ಲ.
ಈಗ ನೋಡ್ರಿ ಟೈಮ್ 8:30 ಆಯ್ತು. ದಿನ 9ರ ತನಕ ಇರ್ತಿದ್ರಿ ನಾ. ಇವತ್ತು 8 ಗಂಟೆಗೆ ಬಂದ್ ಮಾಡೀನಿ. 8:30 ಮುಗೀತು, 8:30 ಆಯ್ತು. ಅಂಗಡಿ ಕೆಲಸ ಎಲ್ಲ ಮುಗೀತು. ಪಾತ್ರೆ ಎಲ್ಲ ತೊಳೆದು ಒಳಗಿಟ್ಟೀನಿ ರೀ. ಇನ್ನೇ ಮನೆಗೆ ಹೋಗ್ಬೇಕು ರೀ. ಸ್ವಲ್ಪ ತ್ರಾಸ ಆಯ್ತು ಅನ್ನತ್ತಾಳು. ಜಲ್ದಿ ಅದ್ರ ಸಂಬಂಧ ಮನೆಗೆ ಹೊಂಟೀನಿ ರೀ ಇವತ್ತು. ನೋಡ್ರಿ 9 ಹತ್ತು ಬನ್ನಿ. ಈಕೆ ಏನೇನು ಮಾಡ್ಕೊಂಬಿಟ್ಟೆ, ಏನು ಬುರುಗ್ ಬುರುಗ್ ಬರತ್ತಲ್ಲ ಬ್ಯಾಗ್. ಹೇಳಿ ಮತ್ತೆ ನಾಳೆ ಸಂಡೇ ಇಲ್ಲೇ ತೋರ್ಸ್ಕೊಂಬರೋಣ. ತಮ್ಮ ಆಟೋಗೆ ಮನೇಲಿ ಗಾಡಿ ಕುಂದಿರ್ತೀವಿ ಹಗರ್ಕ. ಪಟ ಲೇಟ್ ಆಗುತ್ತೆ.
ದಿದಿ ದಿದಿ ಪಪ್ಪ ಆಗಲ್ ತಲೆ ತಿರ್ಗಾ ಕುಂತೈತಿ ಮಮ್ಮಿ.
ಎಲ್ಲಿ ಆಡ್ಕೊಂಡಿದ್ರಿ ನೀವು? ಹೋಗಿ ನೀವು ಬಂದು ಮಮ್ಮಿಗೆ ಮತ್ತೇನು ಮಾಡಿಲ್ಲ ಮಮ್ಮಿ? ಹಿಂಗೆ ಬುರುಗ್ ಬುರುಗ್ ಬಂತಲ್ಲ ಬ್ಯಾಗ್, ಏನದು ನೋಡ್ಲಿ ಶಿ ಹೆಂಗತೈತಿ. ಹಾಂ,
ಸ್ವಲ್ಪ ಮೊಳಕೆ ಕಾಳು ಅದಾವ್ರಿ, ಇವನ್ನ ಸ್ವಲ್ಪ ಸಾರು ಮಾಡ್ತೀನಿ. ಈಗ ಕೊಬ್ಬರಿ ಹಚ್ಕೊಂಡೀನಿ ರೀ. ಕೊಬ್ಬರಿ ಹಾಕಿ ಕೊಬ್ಬರಿ ಸಾರು ಒಂಥರ ದಾಲ್ ಟೈಪ್ ಮಾಡ್ತೇನೆ ರೀ, ರುಚಿಯಾಗ ಹಂಗೆ. ಕಡೆ ಉಳ್ಳಾಗಡ್ಡಿ ಹಚ್ಕೊಂಡೀನಿ ರೀ, ಮಿಕ್ಸಿ ಹಾಕ್ಕೊಂಡೀನಿ, ರೆಡಿ ಮಾಡ್ಕೊತೀನಿ ರೀ. ಹಸಿ ಖಾರ ಹಾಕ್ಬಾರ್ದು ಅಂತ ಒಣಕಾಯಿ ಯೂಸ್ ಮಾಡ್ತೀನಿ ರೀ, ಮೆಣ್ಸಿನ್ಕಾಯಿ. ಖಾರ ಒಂದು ಕಡೆ ಐತ್ರಿ, ಸ್ವಲ್ಪ ಐತಿ.
ಜ್ವರ.
ಮಮ್ಮಿ ಜ್ವರ ಚೆಕ್ ಮಾಡತ್ತೀರಿ?
ಪಾಪ, ಟೀ ಟೀ ತನ್ನಬೇಕು.
ಓಪ, ಟಿಂಗ್ ಟಿಂಗ್ ಅನ್ಬೇಕಾ? ಅಣ್ಣ ತಮ್ಮ ಕೂಡಿ ಮಮ್ಮಿಗೆ ಜ್ವರ ಚೆಕ್ ಮಾಡತ್ತಾರ ನೋಡ್ರಿ ಇಬ್ರು. ಥರ್ಮೋಮೀಟರ್ ತೊಗೊಂಬಂದ್ರು ಮೊನ್ನೆ ಮನುಗೆ ಆರಾಮಿಲ್ದಾಗ, ಸಾರಿ ತನಗೆ ಆರಾಮಿಲ್ದಾಗ ರೀ. ಎಷ್ಟದಪ್ಪ ಜ್ವರ?
ನಾನು ಏನೋ ತಿಂತೀನಿ, ಸೌಂಡ್ ಆಗಿಲ್ಲ.
ಏನೋ ಟಿಂಗ್ ಟಿಂಗ್ ಅಂದಿಲ್ಲ
ಇಲ್ಲ.
ಅಂತ? ಟಿಂಗ್ ಟಿಂಗ್ ಅಂತ.
5.6.
ಹ್ಞೂ, ಜ್ವರ ಇಲ್ಲ, ತಲೆ ಸುತ್ತ ಭಾಳ ಐತಿ. ಗೊತ್ತೈತಿ, ಇದನ್ನು ಹಾಕೊಂಬಿಡೋಣ ರೀ. ಈ ಕೊಬ್ಬರಿದು ಯಾಕೆ ಮಾಡೀನಿ ಅಂತಂದ್ರೆ ರೀ, ಅನ್ನ ಮಾಡಿಟ್ಟಾರ, ಅನ್ನದಾಗ ಪಲ್ಯ ಸರಿ ಆಗಂಗಿಲ್ಲ, ಸ್ವಲ್ಪ ದಾಲ್ ಟೈಪ್ ಆಗಲಿ ಅಂತೇಳಿ ಮಾಡತ್ತಂತ ಅನ್ನ ಮಾಡಿಟ್ಟಾಡ್ರಿ. ಹಾಗಾಗಿ ಸ್ವಲ್ಪ ಗ್ರೇವಿ ಟೈಪ್ ಮಾಡಿದ್ರೆ ರುಚಿ ಆಗುತ್ತೆ. ಮಗಳು ಕೆಲಸ ಮಾಡತ್ತಾರೆ ಇಬ್ಬರು. ಅಲ್ಲಿ ಪಲ್ಯ ಮಾಡಿಟ್ಟು ನೋಡಲ್ಲಿ ಗ್ಯಾಸ್ ಸ್ಟವ್ ಮೇಲೆ, ಆ ಪ್ಲೇಟ್ನ ಇಟ್ಟು ನೋಡಿ, ಸ್ಪೂನ್ ತೊಗೊಂಬ ಅದನ್ನು. ಅದೇ ತೊಂಬಕಂದ. ಸಾರು ಹಿಂಗೆ ನೋಡ್ರಿ, ಸಾರು ಪಲ್ಯನೇನೋ ಒಂಥರ ಒಟ್ಟು ಅಂದಾಗ ಒಂದು ಜೋಡ್ ತಮ್ಮ ಆಗೈತಿ. ಬರ್ರಿ ಊಟ ಮಾಡಿ, ಇವ್ರಿಗೆ ಊಟ ಮಾಡ್ತೀನಿ ರೀ. ಟೈಮ್ ಮಧ್ಯಾಹ್ನದಾಗ ಸರಿಯಾಗಿ ಹೊರಗಡೆ ಹೋಟ್ಲಾಗ ಊಟ ಮಾಡಿ ಸರಿಯಾಗಿಲ್ಲ ರೀ. ಟೈಮ್ ಪುನಃ ಹತ್ತದ.
ನೋಡ್ರಿ, ದವಾಖಾನೆಗೆ ಹೋಗ್ಬೇಕಂತ ಸಜ್ಜಾಗಿದ್ವಿ. ಆವಾಗ ದವಾಖಾನೆಗೆ ಹೋಗ್ಬೇಕಂತಂದ್ರೆ ಆಕಿಗೆ ಮತ್ತೆ ವಾಮಿಟ್ ಶುರು ಆತು ರೀ, ತಲೆ ಸುತ್ತೋದು, ಎದ್ದು ನಿಲ್ಲಕ್ಕೆ ಆಗಂಗಿಲ್ಲ ಅಂತಂದ್ಲು. ಹಾಗಾಗಿ ಒಂದು ಮೆಡಿಕಲ್ಗೆ ಹೋಗಿ ಒಂದು ORS ತಂದು ಕೊಟ್ಟೆ. ORS ಕುಡಿದು ಮಲ್ಕೊಂಡಾಳ್ರಿ. ಈಗ ಹುಡುಗರಿಗೆ ಊಟ ಮಾಡಿಸಿದ, ಅವರು ಮಲ್ಕೊಂಡ್ರು. ಈಗ ಕೆಲಸ ಅವಳು ಮಾಡೋ ಕೆಲಸ ದಿನ ಹಂಗೆ ಉಳ್ತೈತಲ್ರಿ, ಇದು ನನ್ನ ಪಾಲಿಗೆ ಬಂತು. ಈಗ ಇದೆಲ್ಲ ಕೆಲಸ ಮಾಡ್ಕೋಬೇಕು. ಅದ್ರಾಗ ಇಷ್ಟು ವರ್ಷವಾಗಿ ಈ ಥರ ಆಗಿದ್ದಿಲ್ಲ ರೀ. ಇನ್ನೂ ಹುಡುಗರಿಗೆ ಭಾಳ ಆರಾಮ್ ತಪ್ತಿತ್ತು ಖರೆ, ಈಗೀಗ ಇಷ್ಟು ಆರಾಮ್ ತಪ್ತಿರಕ್ಕಿಲ್ಲ. ಅಷ್ಟು ಕೈ ನೋವು ಮೈ ನೋವು ಅದು ಇದು ಆಟ ಅಂತಿದ್ಲು. ಆದ್ರೆ ಈ ಥರ ವಾಮಿಟ್ ಆಗೋದು, ವಾಮಿಟೂ ಅಲ್ರಿ, ಒಂಥರ ಪಿತ್ತ ನೊರೆ ನೊರೆ ಟೈಪ್ ಬುರುಗ್ ಬುರುಗ್ ಬರತೈತಿ ಬಾಯಾಗ. ಹೊಟ್ಯಾಗ ಊಟನೂ ಸರಿಯಾಗಿ ಮಾಡಿಲ್ಲ ಆಕಿ, ಏನಾಯಿತು ಗೊತ್ತಾಗ್ತಿಲ್ಲ. ಮೊನ್ನೆ ನೋಡಿದ್ರೆ ಆಕೆ ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ರೆ ಇಲ್ಲೇ ಕ್ಲಿನಿಕ್ ಹೋಗಿ ಬಂದಾಳ್ರಿ, ಮನೆ ಕಡೆ ಕ್ಲಿನಿಕ್ ಕಡೆ ತೋರ್ಸ್ಕೊಂಬಂದಳು. ಹಾಗಾಗಿ ಸ್ಪೆಷಲಿಸ್ಟ್ ಕಡೆ ಹೋಗಿ ನಾಳೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ರೀ. ಯಾವ ಹಾಸ್ಪಿಟ್ಲಿಗೆ ಹೋಗ್ಬೇಕು ನನಗೆ ಗೊತ್ತಾಗ್ತಿಲ್ಲ, ನೋಡೋಣ ರೀ. ಕೆರಡು ಅಥವಾ
ಬೇರೆ ಯಾವ್ದಾರು ಸ್ಪೆಷಲ್ಸ್ ಕಡೆ ಹೋಗಿ ತೋರ್ಸ್ಕೊಂಬರ್ಬೇಕು ರೀ. ನೀವು ಮೊದಲೆಲ್ಲ ವಿಡಿಯೋದಾಗ ಇವತ್ತಿನ ವಿಡಿಯೋ ನೋಡಿರ್ಬೋದು ನೀವು ಎಷ್ಟು ಖುಷಿಯಾಗಿದ್ಲಕ್ಕೆ ಅಂತೇಳಿ. ಅದ್ರಾಗೂ ಮನ್ವಿತನ ರಿಸಲ್ಟ್ ಅಲ್ರಿ, ಖುಷಿಯಿಂದ ಬಂದ್ಲಕಿ ಅಲ್ಲಿ ಹೊರಗಡೆ ಗಾಳಿಗೆ ಹೋಗಿ ಬಂದ್ಮೇಲೆ ಹಂಗಾತು ಏನೋ ಗೊತ್ತಿಲ್ಲ. ಹಗಲೆಲ್ಲ ಸರಿ ಇದ್ಲು, ಮಧ್ಯಾಹ್ನ ಮೇಲೆ ಹೀಗೆಲ್ಲ ಆತ್ರಿ. ಇನ್ನು ನಾಳೆ ಏನಾಗುತ್ತೋ ಗೊತ್ತಿಲ್ಲ. ನಾಳೆ ಅಂತೂ ಅಂಗಡಿ ನಂದು ಹೋಟೆಲ್ ಬಂದ್ ಮಾಡಿ ತೋರ್ಸ್ಕೊಂಡು ಬರಬೇಕು ರೀ. ಮನ್ಯಾಗ ಅವ್ರು ಆರಾಮಿದ್ರೆ ನಮ್ಗೆ ಎಲ್ಲ ಚಲೋ. ಅವ್ರ ಸಂಬಂಧ ನಮ್ಮ ಹೆಂಡ್ರ ಮಕ್ಳ ಸಂಬಂಧ ದುಡಿತಿರ್ತೀವಿ. ಮತ್ತು ಅವರ ಸರಿಯಾಗಿರ್ಲಿಕ್ಕಂದ್ರೆ ನಮಗೂ ಮನ್ಸಿಗೆ ನೆಮ್ಮದಿ ಇರೋಂಗಿಲ್ಲ, ಸಮಾಧಾನ ಇರೋಂಗಿಲ್ಲ. ಹಾಗಾಗಿ ನಾಳೆ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ರೀ. ಇವತ್ತಿನ ವಿಡಿಯೋ ಇದಾಗಿತ್ತು ರೀ. ಏನಾರು ಮಿಸ್ಟೇಕ್ ಇದ್ರೆ ಕ್ಷಮಿಸ್ರಿ, ಯಾಕಂದ್ರೆ ಹಂಗಾಗಿ ಅಷ್ಟು ಕ್ಲಿಯರಾಗಿ ಎಡಿಟ್ ಮಾಡೋಕೆ ಬರೋಂಗಿಲ್ಲ. ಮಿಸ್ಟೇಕ್ ಇದ್ದಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತೇನೆ ರೀ. Take care, bye bye.